ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ.
ಕಾಶಿ ರಾಜನಾದ ಚಂದ್ರಭಾನು ಎಂಬ ರಾಜನು ಬೇಟೆಯಾಡುವಾಗ ಜಿಂಕೆ ಒಂದು ಮಹರ್ಷಿ ವಿಶ್ವಾಮಿತ್ರರು ಮಾಡುತ್ತಿದ್ದ ಯಜ್ಞಕುಂಡದಲ್ಲಿ ಬಿದ್ದು ಯಜ್ಞವು ಭಗ್ನಗೊಳ್ಳುತ್ತದೆ. ಆಗ ಕೋಪಗೊಂಡ ಋಷಿ ವಿಶ್ವಾಮಿತ್ರರು ಶ್ರೀರಾಮನ ಬಳಿಗೆ ಹೋಗಿ ರಾಜ ಚಂದ್ರಭಾನುವನ್ನು ಸಂಹರಿಸಲು ಹೇಳುತ್ತಾರೆ. ಆಗ ಶ್ರೀರಾಮನು ರಾಜನನ್ನು ಸಂಹರಿಸುತ್ತೇನೆ ಎಂದು ವಚನ ಕೊಡುತ್ತಾನೆ. ಇದನ್ನು ತಿಳಿದ ಚಂದ್ರಭಾನು ರಾಜನು ಆಂಜನೇಯನ ತಾಯಿ ಬಳಿಗೆ ಹೋಗಿ ಕಾಪಾಡಿ ಎಂದು ಕೇಳುತ್ತಾನೆ. ಆಗ ಆಂಜನೇಯನು ಶ್ರೀರಾಮನಿಂದ ಕಾಪಾಡುವುದಾಗಿ ವಚನ ಕೊಡುತ್ತಾನೆ. ಹೀಗೆ ರಾಮಾಂಜನೇಯರು ತಾವು ಕೊಟ್ಟ ವಚನವನ್ನು ಉಳಿಸಿಕೊಳ್ಳಲು ನಡೆಯುವುದೇ ಈ ರಾಮಾಂಜನೇಯ ಯುದ್ಧ.
ರಾಮ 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 ಸೀತಾರಾಮ.
ಮಾರುತಿ,
ತಂದೆ ಶ್ರೀರಾಮಚಂದ್ರ, ನೀನೇ ಬಂದೆ.
ಧನ್ಯನಾದೆ ಪ್ರಭು. ಬ್ರಹ್ಮಾದಿ ಬೃಂದಾರಕರು ಭಕ್ತಿ ಭಾವದಿಂ ಪೂಜಿಸುವ ಪರಮಪಾದ ಪತಿಯ ಶಾಪದಿಂ ಪಾಷಾಣವಾಗಿರ್ದ ಹಲ್ಯೆಯನು ಉದ್ಧರಿಸಿದ ಪುನೀತ ಪಾದ.
ನಿಲ್ಲಿಸು ನಿನ್ನ ನಯವಿನಯ ನಟನೆ. ಸಹಸ್ರಾರು ಸ್ವಜನರ, ಬಂಧು ಮಿತ್ರರ, ಅಲ್ಲದೆ ವೀರರತ್ನಗಳ ಸರ್ವನಾಶಕ್ಕೆ ಕಾರಣನಾದ ಕೊಲೆ ಪಾತಕಿನೇ.
ಏನು ಪ್ರಭು, ನಾನೇ
ಮತ್ತ ತಾಕೆಟ್ಟ ಕೋತಿ ವನವನ್ನೆಲ್ಲ ಕೆಡಿಸಿದೆ. ಇಷ್ಟಕ್ಕೆಲ್ಲ ಕಾರಣನಾದವನು ನೀನೇ.
ಸಕಲ ಚರಾಚರ ಪ್ರಪಂಚದ ಒಳಗೂ ಹೊರಗೂ ಇದ್ದುಕೊಂಡು ಕಪಟ ನಾಟಕ ಸೂತ್ರಧಾರಿಯಾಗಿ ಜಗನ್ನಾಟಕವನ್ನು ಆಡಿಸುತ್ತಿರುವನು ನೀನೇ ಆಗಿರುವಾಗ ನಾನು ಹೇಗೆ ಕಾರಣನಾಗುತ್ತೇನೆ ಪ್ರಭು?
ಸಾಕು ನಿನ್ನ ಗೊಡ್ಡು ಬೇಡ ಅಂತ. ಇಂಥ ಕುಯುಕ್ತಿಗಳಿಂದ ಯಾರಿಗೆ ಮಂಕುಬೂದಿಯನ್ನು ಹವಣಿಸುತ್ತಿರುವೆ?
ಮಾಯಾಧ್ವನಿ, ನಿನಗೆ ಮಂಕುಬೂದಿಯನ್ನೆರಚುವ ಸಾಮರ್ಥ್ಯ ಯಾರಿಗಿದೆ? ಅದರಲ್ಲೂ ನಾನು ನಿನ್ನ ಸೇವಕ.
ಸೇವಕನಾದವನು ಸ್ವಾಮಿ ಆಜ್ಞೆಯನ್ನು ಪಾಲಿಸಬೇಕಲ್ಲವೇ?
ಅವಶ್ಯಕವಾಗಿ ಮರು ಮಾತನಾಡದೆ ಪ್ರಾಣವನ್ನಾದರೂ ಒಪ್ಪಿಸಿ ಪಾಲಿಸಲೇಬೇಕು. ಅದೇ ಸೇವಕನ ಧರ್ಮ.
ಆ ಯಜ್ಞ ವಿಘಾತಿಯನ್ನು ಕೂಡಲೇ ತಂದೊಪ್ಪಿಸು. ಇದು ನನ್ನ ಆಜ್ಞೆ.
ಚಂದ್ರಭಾನುವನ್ನು ಬಿಟ್ಟುಕೊಟ್ಟಲ್ಲಿ ಸ್ವಾಮಿಯ ಹಿತಚಿಂತನೆಯಾಗಲಾರದು. ಸೇವಕರು ಸ್ವಾಮಿಯು ಸೌಮ್ಯದಿಂದಿರುವನೆಂದು ತಿಳಿದು ಹೇಗೆ ಸಲಿಗೆಯನ್ನು ತೆಗೆದುಕೊಳ್ಳಬಾರದು, ಅದೇ ರೀತಿ ಸ್ವಾಮಿಯು ಕ್ರೋಧದಿಂದಿರುವನೆಂದು ತಿಳಿದು ಹೆದರಲೂಬಾರದು. ಸದಾ ಸರ್ವದಾ ಸ್ವಾಮಿಯ ಹಿತಚಿಂತನೆ ಮಾಡುವುದೊಂದೇ ಸೇವಕನ ಧರ್ಮ.
ಧರ್ಮ ಧರ್ಮವೆನ್ನುತ್ತಾ ಸಲ್ಲದ ಮಾತುಗಳನ್ನಾಡಬೇಡ. ಚಂದ್ರಭಾನುವನ್ನು ಬಿಟ್ಟುಕೊಟ್ಟು ನಿನ್ನ ಕರ್ತವ್ಯವನ್ನು ನೆರವೇರಿಸುವೆಯೋ ಇಲ್ಲವೋ?
ಶರಣಾಗತ ವತ್ಸಲನಾದ ನೀನೇ ನನ್ನ ಗುರು, ದೈವ, ಸ್ವಾಮಿ, ತಂದೆ. ತಂದೆಯ ಸ್ವಭಾವಗಳೇ ಅಲ್ಲವೇ ಮಕ್ಕಳಿಗೆ ಆದರ್ಶ. ನಾನು ಈಗ ಚಂದ್ರಭಾನುವನ್ನು ಬಿಟ್ಟುಕೊಟ್ಟಲ್ಲಿ ಮರುಕ್ಷಣದಿಂದ ನೀನು ನನ್ನ ಮುಖವನ್ನಾದರೂ ನೋಡುವಿಯಾ? ಅದು ಅಲ್ಲದೆ ರಾಮ ಬಂಟನೊಬ್ಬನು ನುಡಿದಂತೆ ನಡೆಯಲಿಲ್ಲವೆಂಬ ಅಪಖ್ಯಾತಿಯನ್ನು ನನ್ನ ಶ್ರೀರಾಮಚಂದ್ರನ ಮೇಲೆ ಬರುವುದನ್ನು ನಾನು ಕೇಳಿ ಸಹಿಸಲಾರೆ ರಾಮಚಂದ್ರ. ಆಗ್ರಹಾನುಗ್ರಹ ಸಮರ್ಥನೆ, ಕರುಣಾನಿಧಿ. ಅದಕ್ಕೆ ವಚನ ಪಾಲನೆಗಿಂತ ಭಕ್ತಾನುಗ್ರಹಕ್ಕೆ ಪ್ರಾಧಾನ್ಯತೆ ಇತ್ತು. ಚಂದ್ರಭಾನುವನ್ನು ಮನ್ನಿಸಿ ನನ್ನನ್ನು ಕಾಪಾಡುವುದೇ ನಿನ್ನ ನೀತಿ ತಂದೆ.
ಮೊಮ್ಮಗನು ಮುತ್ತಾತನಿಗೆ ಮಾತು ಕಲಿಸಿದ ಎನ್ನುವಂತೆ ನನಗೆ ಉಪದೇಶ ಮಾಡಲು ಪ್ರಾರಂಭಿಸಿದೆಯಾ? ಎಷ್ಟಾದರೂ ಕಪಿಗಳು ನೀವು, ರೀತಿ ನೀತಿಗಳನ್ನು ನೀವೇನು ಬಲ್ಲಿರಿ? ಮರದಿಂದ ಮರಕ್ಕೆ ಹಾರುತ್ತಾ ಅಡವಿಯಲ್ಲಿ ಸೊಪ್ಪು ಸೆದೆಗಳನ್ನು ತಿನ್ನುವುದಕ್ಕಿಂತ ಹೆಚ್ಚಿನ ದೊಡ್ಡ ಕಾರ್ಯಗಳನ್ನು ನೀವೇನು ಮಾಡಬಲ್ಲಿರಿ?
ಚೆನ್ನಾಗಿ ನುಡಿದೆ ರಾಮಚಂದ್ರ. ಈ ಲೋಕದಲ್ಲಿ ನಮಗೆಲ್ಲಿ ಸ್ಥಾನವಿದೆ? ನಿಮಗೆ ತಿಳಿದಿರುವಂತಹ ನೀತಿ ವಿಚಾರಗಳು ಮಂದಬುದ್ಧಿಗಳಾದ ನಮಗೆ ಹೇಗೆ ತಿಳಿಯಬೇಕು? ನೀನು ಮಾಡಿರುವ ಘನ ಕಾರ್ಯಗಳು ನಮ್ಮ ಕೈಯಲ್ಲಿ ಏನಾದೀತು? ಗುರುವಾದ ವಿಶ್ವಾಮಿತ್ರನ ಆಜ್ಞೆಯನ್ನು ಶಿರಸಾವಹಿಸಿ ಅಬಲೆಯಾದ ತಾಟಕಿಯನ್ನು ಕೊಂದದ್ದು ಒಂದು ದೊಡ್ಡ ಕಾರ್ಯ. ಮರದ ಮರೆಯಲ್ಲಿ ನಿಂತು ವಾಲಿಯನ್ನು ಕೊಂದದ್ದು ಒಂದು ದೊಡ್ಡ ಕಾರ್ಯ. ಸೀತಾಮಾತೆಯನ್ನು ಅಪಹರಿಸಲು ರಾವಣನು ಹೂಡಿದ ತಂತ್ರವನ್ನರಿಯದೆ ಮಾರೀಚನನ್ನು ಬೆನ್ನಟ್ಟಿ ಅವನನ್ನು ಕೊಂದದ್ದು ಒಂದು ದೊಡ್ಡ ಕಾರ್ಯ. ವಿಭೀಷಣನಿಂದ ಲಂಕೆಯ ಗುಟ್ಟನ್ನರಿತು ರಾವಣನ ಕೊಂದದ್ದು ಒಂದು ಘನ ಕಾರ್ಯ. ಇಂತಹ ದೊಡ್ಡ ದೊಡ್ಡ ಕಾರ್ಯಗಳು ನಮ್ಮ ಕೈಯಲ್ಲೇನಾದೀತು ರಾಮಚಂದ್ರ? ಎಷ್ಟೇ ಆಗಲಿ ಕೋಡಗಳು ನಾವು ಅಡವಿಯಲ್ಲಿ ಹರಿದರಿದು ಸೊಪ್ಪು ಮಾಡಲು ಉತ್ಸುಕನಾಗಿದ್ದಾನೆ. ಕ್ಷಮಿಸು ರಾಮಚಂದ್ರ, ಈ ಲೋಕದಲ್ಲಿ ಶಾಶ್ವತವಾದ ಅಪಕೀರ್ತಿ ಪ್ರದವಾದ ದಾರುಣ ಪಿತೃವ್ಯ ಮಾರಣ ಹೋಮಕ್ಕೆ ಚಂದ್ರಭಾನುವನ್ನು ಒಪ್ಪಿಸಲು ನಾನು ಸಹಕಾರಿಯಾಗಲಾರೆ.
ಪಾದ ಹಿಡಿಯುವ ರಣಹೇಡಿಗೆ ಯುದ್ಧ ಬೇಕೆ?
ತಪ್ಪಾಗಿ ಭಾವಿಸಿದೆ ರಾಮಚಂದ್ರ. ನನ್ನ ಶೌರ್ಯ ಸಾಹಸವನ್ನು ನಿನಗೆ ತಿಳಿಯದೇ ಇಲ್ಲ. ಅಪಾರ ಪಾರಾವಾರವನ್ನು ಲಂಘಿಸಿ ಏಕಾಂಗಿಯಾಗಿ ಲಂಕಾನಗರವನ್ನು ಪ್ರವೇಶ ಮಾಡಿ ಅಕ್ಷಯ ಕುಮಾರನನ್ನು ಸಂಹಾರ ಮಾಡಿ ಅಶೋಕವನವನ್ನು ವಿಧ್ವಂಸ ಮಾಡಿ ಲಂಕೆಯನ್ನು ಅಗ್ನಿಗೆ ಆಹುತಿ ಇಟ್ಟು ರಾಮ ರಾವಣರ ಸಂಗ್ರಾಮದಲ್ಲಿ ರಾಮನಿಗೆ ವಿಜಯಲಕ್ಷ್ಮಿ ವರವನ್ನು ಸಂಪಾದಿಸಿಕೊಟ್ಟು ವಿಶ್ವವಿಖ್ಯಾತನಾದ ವೀರಾಂಜನೇಯನನ್ನು ಯಾರು ಹೇಡಿ ಎಂದು ಕರೆಯುವವರು?
ಓಹೋ, ಅದು ನಿನ್ನ ಹೆಮ್ಮೆ. ನೀನು ಹೊಂದಿದ ಮಹಾಖ್ಯಾತಿಗೆ ಕಾರಣರಾದವರು ಯಾರೆಂಬುದನ್ನು ಮರೆತೆಯ? ಕೃತಜ್ಞ.
ಮೇಲಾಗಿ ರಾಮಭಕ್ತರನ್ನು ರಕ್ಷಿಸುತ್ತೇನೆ ಎಂದು ಹೇಳಿದ ಮಾತ್ರಕ್ಕೆ ಸ್ವಾಮಿ ಮುಂದೆ ದ್ರೋಹಿಯಾಗಿ ನಿಲ್ಲಬೇಕಾಯಿತು. ಇನ್ನು ವಿಶ್ವ ಸಾಮ್ರಾಜ್ಯದ ಸಾರ್ವಭೌಮನಾಗಿ ಅಸಂಖ್ಯಾತ ಪ್ರಜಾಕೋಟಿಯ ಸಂರಕ್ಷಣೋದ್ಯೋಗದಲ್ಲಿ ಪ್ರತಿದಿನವೂ ಗಂಡಾಂತರವೇ ಅಲ್ಲವೇ ಪ್ರಭು.
ಸಾಕು ಮಾಡಿ ನಿನ್ನ ವಾಚಾಲತೆಯನ್ನು. ಯಜ್ಞ ವಿಘಾತಿಯನ್ನು ಒಪ್ಪಿಸುವೆಯೋ ಇಲ್ಲವೋ ಹೇಳು.
ಶರಣಾರ್ಥಿಯನ್ನು ನಿನಗೆ ಒಪ್ಪಿಸಿ ಹತಮಾಡಿಸುವಂತಹ ಪರಮ ಪತಿತನಲ್ಲ ಈ ರಾಮಭಕ್ತ.
ಹಾಗಾದರೆ ನೀನು ಆತನನ್ನೆಲ್ಲಿಯವರೆಗೆ ಕಾಪಾಡಬಲ್ಲೆ?
ಶ್ರೀರಾಮನಾಮವು ನನಗೆ ಶಕ್ತಿಯನ್ನು ಪ್ರಸಾದಿಸುತ್ತಿರುವವರೆಗೆ.
ರಾಮಬಾಣವು ಅಮೋಘವೆಂದು ತಿಳಿಯದೆ?
ತಿಳಿದೆ, ರಾಮ ಬಾಣವು ಅಮೋಘ, ಆದರೆ ರಾಮನಾಮವು ಅಜೇಯ.
ಹಾಗಾದರೆ ನನ್ನ ಶರವೃಷ್ಟಿಯನ್ನು ತಡೆ.
ಸಿದ್ಧನಾಗಿಯೇ ಇದ್ದೇನೆ.
ಮಾರುತಿ, ಚಿರಂಜೀವಿ ಎಂಬ ಗರ್ಭವನ್ನು ತ್ಯಜಿಸು. ಇದು ರಾಮಬಾಣ. ಸಮಸ್ತ ದೇವತೆಗಳ ದಿವ್ಯ ಶಕ್ತಿ, ಸಮಸ್ತ ಮಹಾಮುನಿಗಳ ತಪಶಕ್ತಿ, ಸಮಸ್ತ ಪತಿವ್ರತೆಯರ ಪಾತಿವ್ರತ್ಯ ಶಕ್ತಿ, ಅಲ್ಲದೆ ಸಕಲ ಅವತಾರಗಳ ಅದ್ಭುತ ಶಕ್ತಿ ಈ ಮಹಾಸ್ತ್ರದಲ್ಲಿ ಅಂತರ್ಗತವಾಗಿದೆ.
ಇಕ್ಷ್ವಾಕು ವಂಶೋದ್ಭವ ನಾನಾಗಿ ನ್ಯಾಯದ ಪಕ್ಷವಂ ಬಿಡದೆ ಸತ್ಯಪಥದೊಳ್ ಸಾಗಿ ನಿಷ್ಕಳಂಕ ಭಾವದಿ ಏಕಪತ್ನಿ ವ್ರತಾಧೀನನಾಗಿದ್ದೊಡೆ ದಕ್ಷತೆಯ ತೋರಿ ಧರ್ಮ ರಕ್ಷಣೆಯ ಕಾರ್ಯದೊಳ್ ನಿಷ್ಕಾಮದಿ ಮುನಿ ಜನರನ್ನು ಪೂಜಿಸಿದ್ದೊಡೆ ನಿಶ್ಚಲ ಗುರುಭಕ್ತಿ ಎನ್ನ ಮನದೊಳಗಿದ್ದೊಡೆ ನಿಶ್ಚಯವು ಜಯವು ಎನಗೆ.
ಸಮಸ್ತ ರಾಮಭಕ್ತರ ಹೃದಯದಲ್ಲಿ ತುಂಬಿದ ನಾಮಾಕ್ಷರ ಘಟಿತವಾದ ಗುರಾಣಿಗೆ ನನ್ನನ್ನು ರಕ್ಷಿಸುತ್ತದೆ. ಬಿಡು ರಾಮ, ಬಿಡು ನಿನ್ನ ಅಸ್ತ್ರವನ್ನು.
ಮುಕ್ತಿಧಾಮ ಶ್ರೀರಾಮನ ಪಾದಗಳ ನಂಬಿಹ ಭಕ್ತನಾನಾಗಿ ಬ್ರಹ್ಮಚರ್ಯವ ಪಾಲಿಸುತ್ತ ನಿತ್ಯವೂ ಸ್ವಾಮಿ ರಾಮನೇ ತೋರಿದಾದರ್ಶ ಪಥದೊಳು ಸಾಗಿದ್ದೊಡೆ ಆತ್ಮರಕ್ಷಣೆ ಮೇ ಮಾತೃವಾಕ್ಯ ಪಾಲನೆ ಕರ್ತವ್ಯವೆಂದು ರಾಮನೇ ಬೋಧಿಸಿದ್ದೊಡೆ ಸತ್ಯ ರಾಮ ರಾಮ ಎಂಬೆರಡು ಅಕ್ಷರವೇ ರಕ್ಷಿಸುವುದು ಎನ್ನನೀಗ.
ಶ್ರೀರಾಮ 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 ಶ್ರೀರಾಮ. ಆಂಜನೇಯ, ಆಂಜನೇಯ, ಶ್ರೀರಾಮ ಶ್ರೀರಾಮ ಶ್ರೀರಾಮ. ರಾಘವ, ಯುದ್ಧವನ್ನು ನಿಲ್ಲಿಸು. ಈ ಅನರ್ಥಕ್ಕೆಲ್ಲ ನಾನೇ ಕಾರಣ. ಮಾರುತಿ, ಕ್ರೋಧಾವೇಶದಿಂದ ತಪ್ಪು ಮಾಡಿದೆ. ನನ್ನ ಅಪರಾಧವನ್ನು ಮನ್ನಿಸಿ ಕಾಪಾಡು. ಇದೇನು ಮುನಿಪುಂಗವ? ನಾನು ನಿಮ್ಮನ್ನು ಕಾಪಾಡುವುದು, ನನ್ನನ್ನು, ನಿಮ್ಮನ್ನು, ಈ ಸಕಲ ಚರಾಚರ ವಸ್ತುಗಳನ್ನು ಕಾಪಾಡುವುದು ಆ ರಾಮನಾಮ ಒಂದೇ.
ರಾಮ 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 ರಾಜ ರಾಮ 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 ರಾಜ ರಾಮ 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 ರಾಜ ರಾಮ ರಾಮ ರಾಮ.
ದೇವಿ, ನೋಡಿದೆಯಾ ಭಕ್ತಿಯ ಮಹಿಮೆಯನ್ನು?
ಶಂಭೋ ಶಂಕರ.
<laughs> ಉಮಾ, ಇದರಲ್ಲಿ ನಾರದನ ತಪ್ಪೇನೂ ಇಲ್ಲ. ಆತನು ಕೇವಲ ನಿಮಿತ್ತ ಮಾತ್ರ. ಭಕ್ತಿಯ ಮಹಿಮೆಯನ್ನು ಲೋಕವಿದಿತವನ್ನಾಗಿ ಮಾಡಬೇಕೆಂದು ದೈವ ಸಂಕಲ್ಪ. ಆದ್ದರಿಂದ ಈ ಘಟನೆ ನಡೆಯಿತು. ಸಕಲ ಸೃಷ್ಟಿಯು ಶಕ್ತಿಯ ಅಧೀನ, ಶಕ್ತಿಯು ದೈವಾಧೀನ, ದೈವವು ಭಕ್ತಿಯ ಅಧೀನ.
ತಥಾಸ್ತು.
ಏನಿದೆ ಬ್ರೋ ಚಾನಲ್ ಹೆಸರು?
ಹಾಂ, ಹೇಳ್ತೀನಿ ತಡಿ ಒಂದು ನಿಮಿಷ.
ಚಾನಲ್ ಹೆಸರು ಏನಿದೆ?